ನನ್ನ ಗಂಡನ ತಮ್ಮ ಅಂದರೆ ನನ್ನ ಮೈದುನ ಒಬ್ಬ ಕುರುಡನಾಗಿದ್ದ. ಅವನ ಎಲ್ಲ ಕೆಲಸವನ್ನು ನಾನು ಮಾಡಬೇಕಾಗಿತ್ತು. ಅವನ ಹತ್ತಿರ ಕೂತು ಅವನ ಬಟ್ಟೆಯನ್ನು ಬದಲಾಯಿಸಬೇಕಿತ್ತು. ಅವನು ಹೇಳೋದನ್ನು ಕೇಳಿ ಅವನ ಕೆಲಸವನ್ನೆಲ್ಲ ಮಾಡಬೇಕಿತ್ತು. ಆದರೆ ಒಂದು ರಾತ್ರಿ ನಾನು ಅವನ ಬಟ್ಟೆಯನ್ನು ಬದಲಾಯಿಸುತ್ತಿರುವಾಗ ಬೆಚ್ಚಿಬಿದ್ದೆ. ಯಾಕೆಂದರೆ ಆ ರಾತ್ರಿ ನನ್ನ ಮೈದುನ ನನ್ನ ತವರು ಮನೆಯವರು ನನ್ನನ್ನು ಮದುವೆ ಮಾಡಿಸಿ ನನ್ನ ಗಂಡನ ಮನೆಗೆ ಕಳುಹಿಸಿದ್ದರು. ಮದುವೆಯ ಮಂಟಪದಿಂದ ಮನೆಗೆ ಬರುತ್ತಿರುವಾಗ ನನ್ನ ಹತ್ತಿರ ನನ್ನ ಮೈದುನ ಕೂತು ನನ್ನನ್ನು ನೋಡಿ ನಗುತ್ತಿದ್ದನು. ನಾನು ಮದುವೆಯಾಗಿ ನನ್ನ ಅತ್ತೆ ಮನೆಗೆ ಬಂದಾಗ ಗಂಡನ ಮನೆಯಲ್ಲಿ ಸಂಬಂಧಿಕರು ನನಗಾಗಿ ಕಾಯುತ್ತಿದ್ದರು. ಆ ದಿನ ಎಲ್ಲರೂ ಸಂಭ್ರಮದಿಂದ ಓಡಾಡುತ್ತಿದ್ದರು. ಮದುವೆ ಮುಗಿದು ಸಂಜೆಯಾಗುತ್ತಾ ಬಂದಿದ್ದರಿಂದ ಎಲ್ಲರೂ ಪಾಪ ಸುಸ್ತಾಗಿದ್ದರು. ಕೆಲವರು ಸೋಫಾದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ನನ್ನ ಮೈದುನ ನನ್ನ ಹತ್ತಿರ ಹಾಸಿಗೆಯಲ್ಲಿ ಕುಳಿತಿದ್ದ. ಅವನು ನನ್ನನ್ನು ದಿಟ್ಟಿಸಿ ನೋಡುತ್ತಲೇ ಇದ್ದ ಮತ್ತು ಜೊತೆಗೆ ನಗುತ್ತಿದ್ದ. ಇವನು ನಿರಂತರವಾಗಿ ಏಕೆ ನೋಡುತ್ತಿದ್ದಾನೆ ಎಂದು ನನಗೆ ತುಂಬ ಬೇಸರವಾಯಿತು. ಈಗ ಅವನಿಗೆ 18 ವರ್ಷ ವಯಸ್ಸಾಗಿತ್ತು. ಅವನು ಒಳ್ಳೆಯ ಮುದ್ದಾದ ಹುಡುಗನಾಗಿದ್ದ. ಆದರೆ ಅವನ ವರ್ತನೆ ಮಾತ್ರ ನನಗೆ ಸ್ವಲ್ಪ ಇಷ್ಟವಾಗಲಿಲ್ಲ. ಮನೆಯಲ್ಲಿದ್ದ ಸಂಬಂಧಿಕರು ಆಗಾಗ ನನಗೆ ಸಿಹಿ ತಿಂಡಿಗಳನ್ನು ತಂದುಕೊಟ್ಟು ಹೋಗುತ್ತಿದ್ದರು. ಆದರೆ ನನ್ನ ಮೈದುನ ಅಲ್ಲಿ ಕೂತವನು ಎದ್ದು ನನ್ನ ಹತ್ತಿರ ಬರಲಿಲ್ಲ ಅಥವಾ ನನ್ನೊಂದಿಗೆ ಮಾತನಾಡಲಿಲ್ಲ. ಅವನು ಕೂತಲ್ಲಿಯೇ ಕುಳಿತು ನನ್ನನ್ನು ದಿಟ್ಟಿಸುತ್ತಾ ನೋಡುತ್ತಿದ್ದ. ನಾನು ಅವನತ್ತ ಒಂದೆರಡು ಬಾರಿ ನೋಡಿದೆ. ಅವನು ಆಗಲೂ ನನ್ನನ್ನೇ ನೋಡುತ್ತಿದ್ದ. ನಾನು ಮನಸ್ಸಿನಲ್ಲಿಯೇ ಯೋಚನೆ ಮಾಡಿದೆ, ನಾಚಿಕೆ ಇಲ್ಲದ ಹುಡುಗ ಇವನು, ಯಾಕೆ ಈ ರೀತಿ ನನ್ನನ್ನು ನೋಡುತ್ತಿದ್ದಾನೆ? ಅತ್ತಿಗೆ ಎಂದರೆ ತಾಯಿ ಇಲ್ಲವೇ ಅಕ್ಕನ ಹಾಗೆ ಇರುತ್ತಾಳೆ. ಇವನಿಗೆ ಈ ವಿಷಯದಲ್ಲಿ ಸ್ವಲ್ಪವೂ ನಾಚಿಕೆ ಇಲ್ಲ. ಎಲ್ಲರ ಮುಂದೆ ನನ್ನ ಹೇಗೆ ದುರುಗುಟ್ಟಿ ನೋಡುತ್ತಿದ್ದಾನೆ ಎಂದು ನಾನು ಮುಖವನ್ನು ಸಿಟ್ಟುಗಟ್ಟಿಸಿಕೊಂಡು ಅವನನ್ನು ಗುರಾಯಿಸಿ ನೋಡಲಾರಂಭಿಸಿದೆ. ಆದರೆ ಅವನು ಮಾತ್ರ ವಿಚಿತ್ರವಾದ ವ್ಯಕ್ತಿ. ಅವನು ನನ್ನನ್ನು ನೋಡಿ ನಗುತ್ತಲೇ ಇದ್ದ. ಅವನು ಹಾಗೆ ನಗುತ್ತಿದ್ದಕ್ಕೆ ಇನ್ನೂ ಅವನ ನಗುವನ್ನು ಕಂಡು ನನಗೆ ಹೆಚ್ಚು ಕೋಪ ಜಾಸ್ತಿಯಾಯಿತು. ಹೇಗೋ ಶಾಸ್ತ್ರಗಳೆಲ್ಲ ಮುಗಿದಿದ್ದರಿಂದ ನಾನು ನನ್ನ ರೂಮಿಗೆ ಬಂದೆ. ನನ್ನ ಮನಸ್ಸು ಯಾಕೋ ತುಂಬ ದುಃಖದಲ್ಲಿತ್ತು. ಆದರೆ ನನ್ನ ಗಂಡ ಇನ್ನೂ ನನ್ನ ಹತ್ತಿರ ಬಂದಿರಲಿಲ್ಲ ಎಂದು ನಾನು ತುಂಬ ದುಃಖಪಡುತ್ತಿದ್ದೆ. ಸ್ವಲ್ಪ ಹೊತ್ತಿನ ನಂತರ ನನ್ನ ಗಂಡ ರೂಮಿನ ಒಳಗಡೆ ಬಂದರು. ನನ್ನ ಬೇಸರಗೊಂಡ ಮುಖವನ್ನು ನೋಡಿ, ಏನಾಯಿತು ಚಿತ್ರ ಎಂದು ಕೇಳಿದರು. ಬಹುಶಃ ಅವರು ನನ್ನನ್ನು ನೋಡಿ ಈ ರೀತಿ ಅರ್ಥ ಮಾಡಿಕೊಂಡರು. ನಾನು ರೂಮಿಗೆ ತುಂಬ ಲೇಟಾಗಿ ಬಂದಿರುವುದಕ್ಕೆ ಕೋಪ ಮಾಡಿಕೊಂಡಿದ್ದಾಳೆ ಎಂದು ಸಾರಿ ಕೇಳುತ್ತಿದ್ದರು ಮತ್ತು ಹೇಳಿದರು, ಚಿತ್ರ, ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ನನ್ನನ್ನು ಬಿಡಲಿಲ್ಲ. ನನ್ನನ್ನು ಕಾಲೆಳೆಯುತ್ತಾ ರೇಗಿಸಿಕೊಂಡು ಕುಳಿತಿದ್ದರು. ನಿನ್ನ ಹತ್ತಿರ ಬರಲು ಬಿಡಲೇ ಇಲ್ಲ. ಹೇಗೋ ಅವರನ್ನು ಸಮಾಧಾನ ಮಾಡಿ ಅಲ್ಲಿಂದ ತಪ್ಪಿಸಿಕೊಂಡು ಇಲ್ಲಿಗೆ ಓಡಿ ಬಂದೆ ಎಂದರು. ಚಿತ್ರ, ಇಂದು ನೀನು ತುಂಬ ಸುಂದರವಾಗಿ ಕಾಣುತ್ತಿದ್ದೀಯಾ ಎಂದು ನನ್ನ ಸೌಂದರ್ಯವನ್ನು ಹೊಗಳಿದರು. ಅದೇನಿದ್ದರೂ ರಮಣ್ ಹೊಗಳಿಕೆ ಕೇಳಿದ ನಂತರ ನನಗೆ ಸ್ವಲ್ಪ ಸಂತೋಷವಾಯಿತು. ನಾನು ನನ್ನ ಗಂಡನಿಗೆ ನನ್ನ ಮೈದುನ ಅಂದರೆ ವಸಂತ್ ಬಗ್ಗೆ ಹೇಳಲಿಲ್ಲ.
ಒಂದು ವೇಳೆ ಇವತ್ತು ಅದನ್ನು ನಾನು ಹೇಳಿದರೆ ಅವರು ನನ್ನ ಬಗ್ಗೆ ಯಾವ ರೀತಿ ಯೋಚಿಸಬಹುದು ಎಂದು ನಾನು ಸುಮ್ಮನಾಗಿ ಬಿಟ್ಟೆ. ಮದುವೆಯಾಗಿ ಬಂದ ಮೊದಲ ರಾತ್ರಿ ತನ್ನ ತಮ್ಮನ ವಿರುದ್ಧ ಆರೋಪ ಮಾಡುವುದು ಸರಿಯಲ್ಲ ಎಂದು ಅಂದುಕೊಂಡೆ. ನನ್ನ ಗಂಡ ರಮಣ್ಗೆ ವಸಂತ ಒಬ್ಬನೇ ತಮ್ಮನಾಗಿದ್ದ. ಅವರಿಗೆ ಪೋಷಕರು ಇರಲಿಲ್ಲ. ಆ ಸಮಯದಲ್ಲಿ ಮನೆಯಲ್ಲಿ ನನ್ನ ಗಂಡ ಮತ್ತು ಮೈದುನ ವಸಂತ್ ಮಾತ್ರ ಇದ್ದರು. ಬೆಳಗ್ಗೆ ಎದ್ದಾಗ ರಮಣ್, ಇವತ್ತಿನ ತಿಂಡಿಯನ್ನ ನಾನು ಹೋಟೆಲ್ನಿಂದ ತರುತ್ತೇನೆ, ಯಾಕಂದರೆ ನಿನಗೆ ಆತಿಥ್ಯ ಮಾಡಲು ನಮ್ಮ ಮನೆಯಲ್ಲಿ ಯಾರೂ ಹೆಂಗಸರು ಇಲ್ಲ, ಅದಕ್ಕೋಸ್ಕರ ಇವತ್ತಿನ ದಿನದ ಅಡುಗೆ ನೀನು ಮಾಡುವುದು ಬೇಡ ಎಂದು ಹೇಳಿದರು. ಆದರೆ ನಾಳೆಯಿಂದ ನೀನು ಎಲ್ಲವನ್ನೂ ನಿಭಾಯಿಸಬೇಕಾಗುತ್ತದೆ ಎಂದು ನಕ್ಕರು. ನನಗೆ ಇದು ಈಗಾಗಲೇ ತಿಳಿದಿದ್ದು, ಅದಕ್ಕಾಗಿ ನಾನು ಯಾವುದೇ ಮರು ಉತ್ತರ ನೀಡಲಿಲ್ಲ. ನಾನು ಬೆಳಗಿನ ತಿಂಡಿ ತಿನ್ನಲು ಹೊರಗೆ ಬಂದಾಗ ನನ್ನ ಮೈದುನ ತಿಂಡಿ ತಿನ್ನಲು ಮೇಜಿನ ಬಳಿ ಕುಳಿತಿದ್ದ. ನಾನು ಅವನ ಎದುರಿಗೆ ಕುಳಿತುಕೊಂಡೆ. ಅವನು ನನ್ನ ಹತ್ತಿರ ಮಾತನಾಡಿ ನನ್ನನ್ನು ನೋಡಿ ನಗಲು ಶುರು ಮಾಡಿದ. ರಮಣ್ ಟೇಬಲ್ ಬಳಿ ಬಂದಾಗ ನನ್ನ ಬದಲು ವಸಂತ್ ಪಕ್ಕದಲ್ಲಿ ಕುಳಿತರು ಮತ್ತು ಅವರ ತಟ್ಟೆಗೆ ಬಡಿಸಿದ ಊಟವನ್ನು ತೆಗೆದುಕೊಂಡು ಅವರ ತಮ್ಮನಿಗೆ ತಿನ್ನಿಸುತ್ತಿದ್ದರು. ಇದನ್ನು ನೋಡಿ ನನಗೆ ತುಂಬ ಆಶ್ಚರ್ಯವಾಯಿತು ಮತ್ತು ವಸಂತ್ ಇನ್ನೂ ನನ್ನ ಮುಂದೆ ಕುಳಿತು ನನ್ನನ್ನು ನೋಡುತ್ತಿದ್ದುದು ನನಗೆ ಹೆಚ್ಚು ಆಶ್ಚರ್ಯವನ್ನುಂಟು ಮಾಡಿತು. ಅವನು ತನ್ನ ಅಣ್ಣನ ಮುಂದೆ ಗೌರವದಿಂದ ಏನೂ ಇರಲಿಲ್ಲ ಮತ್ತು ಅವರ ಅಣ್ಣನ ಕೈಯಿಂದ ಊಟ ತಿನ್ನಿಸಿಕೊಳ್ಳುವಾಗ ಯಾವ ಸಂಕೋಚವೂ ಇರಲಿಲ್ಲ. ಇಷ್ಟು ದೊಡ್ಡ ಹುಡುಗನಿಗೆ ನೀವು ಯಾಕೆ ತಿಂಡಿ ತಿನ್ನಿಸುತ್ತಿದ್ದೀರಿ ಎಂದು ಕೇಳಬೇಕು ಎಂದು ನಾನು ಅಂದುಕೊಂಡೆ ಮತ್ತು ಈ ಅಭ್ಯಾಸವನ್ನು ಇಲ್ಲಿಗೆ ನಿಲ್ಲಿಸಬೇಕು ಎಂದು ನಾನು ಅಂದುಕೊಂಡೆ. ರಮಣ್ ವಸಂತ್ಗೆ ಬಾಯಿಗೆ ತುತ್ತು ನೀಡುತ್ತಿದ್ದರು. ವಸಂತ್ ಯಾವುದೇ ಮುಜುಗರ ಇಲ್ಲದೆ ಆರಾಮವಾಗಿ ಅವರ ಕೈಯಿಂದ ಊಟ ತಿನ್ನುತ್ತಿದ್ದ. ಆಗ ನಾನು, ಅಲ್ಲರಿ, ನೀವು ತಿಂಡಿ ತಿನ್ನಿ, ಅವನು ಅವನ ಪಾಡಿಗೆ ತಿನ್ನುತ್ತಾನೆ ಎಂದು ಹೇಳಿದೆ. ನನ್ನ ಮಾತು ಕೇಳಿದ ನಂತರ ಅವರು ಕೆಲ ಹೊತ್ತು ಮೌನವಾಗಿ ನಂತರ, ಚಿತ್ರ, ನನ್ನ ತಮ್ಮ ಕಣ್ಣುಗಳಿಲ್ಲದ ಕುರುಡ, ಅವನಿಗೆ ಕಣ್ಣು ಕಾಣುವುದಿಲ್ಲ ಅಂತ ಹೇಳಿದರು. ಇದನ್ನು ಕೇಳಿದಾಗ ನನ್ನ ಕೈಯಲ್ಲಿದ್ದ ತುತ್ತು ಕೆಳಗೆ ಬಿತ್ತು. ನಾನು ಅವನನ್ನು ಬಹಳ ಆಶ್ಚರ್ಯದಿಂದ ನೋಡತೊಡಗಿದೆ ಮತ್ತು ಅವನನ್ನು ತಪ್ಪು ತಿಳಿದುಕೊಂಡಿದ್ದಕ್ಕೆ ನನ್ನ ಮೇಲೆ ನನಗೆ ಅಸಹ್ಯವೆನಿಸಿತು. ಅವನು ತುಂಬ ಸುಂದರ ಹುಡುಗನಾಗಿದ್ದ. ಅವನ ಕಣ್ಣುಗಳು ಬೆಕ್ಕಿನ ಕಣ್ಣುಗಳಂತಿದ್ದ ಯುವಕ, ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದ, ಸುಂದರವಾದ ಕನ್ನಡಕ. ಆದರೂ ಆತನಿಗೆ ಕಣ್ಣು ಕಾಣುತ್ತಿಲ್ಲ ಎಂದು ತಿಳಿದ ತಕ್ಷಣ ನನ್ನ ಹೃದಯ ಕರಗಿ ಹೋಯಿತು. ನಿನ್ನೆಯವರೆಗೂ ನನ್ನ ಮನಸ್ಸಿನಲ್ಲಿ ಅವನ ಬಗ್ಗೆ ಎಷ್ಟು ಕೆಟ್ಟ ಆಲೋಚನೆಗಳು ಇದ್ದವೂ ಗೊತ್ತಿಲ್ಲ. ಆದರೆ ನನ್ನ ಗಂಡನ ಮುಖದಲ್ಲಿ ದುಃಖವಿತ್ತು. ವಸಂತ ಬಾಲ್ಯದಿಂದಲೂ ಕೂಡ ಕುರುಡ, ಅವನಿಗೆ ಕಣ್ಣು ಕಾಣುತ್ತಿಲ್ಲ. ನಾನು ಅವನಿಗೆ ಸಾಕಷ್ಟು ಚಿಕಿತ್ಸೆ ಕೊಡಿಸಿದ್ದೇನೆ, ಆದರೆ ಶಸ್ತ್ರಚಿಕಿತ್ಸೆ ಕೂಡ ಯಾವುದೇ ಸಹಾಯ ಮಾಡುವುದಿಲ್ಲ ಎಂದು ವೈದ್ಯರು ಹೇಳಿದ್ದಾರೆ. ವಸಂತ್ಗಾಗಿ ಎಲ್ಲ ಕೆಲಸಗಳನ್ನು ನಾನೇ ಮಾಡುತ್ತೇನೆ. ಆದರೆ ಈಗ ಅವನು ನಿನ್ನ ಜವಾಬ್ದಾರಿ. ನೀನು ಅವನನ್ನು ನಿನ್ನ ಸ್ವಂತ ತಮ್ಮ ಎಂದು ತಿಳಿದುಕೋ, ಅವನ ಎಲ್ಲ ಕೆಲಸಗಳನ್ನು ಮಾಡು ಎಂದು ಅವರು ಹೇಳಿದರು. ಆದರೆ ಇದರಿಂದ ನೀನು ಬೇಸರಗೊಳ್ಳಬೇಡ, ಸಮಯ ಸಿಕ್ಕಾಗ ನಿನ್ನ ಜೊತೆ ನಾನು ಸೇರಿ ಕೆಲಸ ಮಾಡುತ್ತೇನೆ ಎಂದು ಹೇಳಿದರು. ಆಗ ನಾನು ಸರಿ ಎಂದು ಒಪ್ಪಿಕೊಂಡೆ.
ಆದರೆ ವಸಂತ ಕುರುಡ ಎಂದು ಕೇಳಿ ನನಗೆ ತುಂಬ ದುಃಖವಾಯಿತು. ನನ್ನ ಮಾತುಗಳನ್ನು ಕೇಳುತ್ತಿದ್ದ ವಸಂತನ ಕಣ್ಣುಗಳಲ್ಲಿ ನೀರು ತೊಟ್ಟಿಕ್ಕುತ್ತಿತ್ತು. ಆಗ ಅವನು ಹೇಳಿದ, ಅತ್ತಿಗೆ, ನಿಮ್ಮನ್ನು ನೋಡಬೇಕೆಂದು ನನಗೆ ತುಂಬ ಆಸೆಯಿತ್ತು. ಆದರೆ ಆ ದೇವರು ನನಗೆ ದುರಾದೃಷ್ಟವನ್ನು ಕೊಟ್ಟಿದ್ದಾನೆ ನೋಡಿ. ನನಗೆ ಸಿಗುವ ಒಬ್ಬಳೇ ಅತ್ತಿಗೆನ ನನ್ನಿಂದ ನೋಡಲು ಸಾಧ್ಯವಾಗುತ್ತಿಲ್ಲ ಎಂದು ಬೇಸರ ಮಾಡಿಕೊಂಡ. ಸ್ವಲ್ಪ ಸಮಯದ ಹಿಂದೆ ವಸಂತ ಬಗ್ಗೆ ನನ್ನ ಮನಸ್ಸಿನಲ್ಲಿ ಸಹಾನುಭೂತಿಯಾಗಿ ತಿರುವು ಪಡೆದುಕೊಂಡಿತು. ಆದರೆ ರಮಣ್ ಅವರು ತಮ್ಮ ಕೆಲಸಕ್ಕೆ ಸೇರಿದಾಗ ನನಗೆ ಆಘಾತವಾಯಿತು. ಅವರು ಕೆಲಸಕ್ಕೆ ಹೋದ ಸಮಯದಲ್ಲಿ ನಾನು ವಸಂತ್ಗೆ ನನ್ನ ಕೈಯಾರೆ ಊಟ ನೀಡಬೇಕಿತ್ತು. ಅಲ್ಲದೆ ಸ್ನಾನಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿ ನಂತರ ಅವರಿಗೆ ಬೇಕಾದ ಬಟ್ಟೆಗಳನ್ನು ನಾನೇ ಧರಿಸಬೇಕಿತ್ತು. ಬಾಯಿಗೆ ಊಟ ತಿಂಡಿ ನೀಡುವುದರಲ್ಲಿ ನನಗೆ ಏನೂ ಸಮಸ್ಯೆ ಇರಲಿಲ್ಲ. ಆದರೆ ಬೆನ್ನುಜ್ಜುವುದು, ಬಟ್ಟೆ ಹಾಕುವುದು ಇದನ್ನು ಕೇಳಿ ನನ್ನ ಮನಸ್ಸು ಸ್ವಲ್ಪ ಗೊಂದಲಕ್ಕೊಳಗಾಯಿತು. ನಾನು, ರಮಣ್, ಇದು ತಪ್ಪು ಸರಿಯ ಪ್ರಶ್ನೆಯಲ್ಲ, ನಾನು ಅವನ ಬಟ್ಟೆ ಬದಲಾಯಿಸುವಂತೆ ಹೇಗೆ ಮಾಡಲಿ ಎಂದು ಕೇಳಿದೆ. ಆಗ ಅವರು, ಅವನನ್ನು ನಿನ್ನ ತಮ್ಮನಂತೆ ನೋಡಿಕೊ, ಅದೇ ರೀತಿ ಪ್ರೀತಿ ಕೊಡು. ಆಫೀಸ್ ಕೆಲಸ ನಾನು ನೋಡಿಕೊಳ್ಳಬೇಕು. ಆಫೀಸ್ಗೆ ಹೋಗದೆ ಇಲ್ಲಿ ಮನೆಯಲ್ಲಿಯೇ ಕೂತರೆ ಖರ್ಚುಗಳನ್ನು ನಿಭಾಯಿಸುವುದಾದರೂ ಹೇಗೆ ಎಂದರು. ಇಷ್ಟು ಹೇಳಿ ಅವರು ಹೊರಟೆ ಹೋದರು. ನಾನು ತುಂಬ ಅಸಮಾಧಾನಗೊಂಡೆ. ನಾನು ಇನ್ನು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ಯೋಚಿಸುತ್ತಿದ್ದೆ. ಆಗ ವಸಂತ್ ತನ್ನ ರೂಮಿನಿಂದ ನನ್ನನ್ನು ಕೂಗುತ್ತಿರುವುದನ್ನು ಕೇಳಿದೆ. ಅವನು ನನ್ನ ಅತ್ತಿಗೆ ಅತ್ತಿಗೆ ಎಂದು ಕರೆಯುತ್ತಿದ್ದ. ನಾನು ಅವನ ರೂಮಿಗೆ ಹೋದಾಗ ಅವನು ತನ್ನ ಪ್ಯಾಂಟ್ ಧರಿಸಿ ನಿಂತಿದ್ದನು. ಅವನು, ಅತ್ತಿಗೆ, ನನ್ನ ಶರ್ಟ್ ತೆಗೆದುಕೊಡಿ, ನನ್ನ ಅಣ್ಣ ಅಲ್ಲಿ ಕಪಾಟಿನ ಹತ್ತಿರ ಇಟ್ಟಿದ್ದಾನೆ ಎಂದು ಹೇಳಿದನು. ನಾನು ನನ್ನ ಕೈಗಳಿಂದ ಎಲ್ಲ ಕಡೆ ಹುಡುಕಿದೆ. ಆದರೆ ಅದು ಎಲ್ಲಿದೆ ಎಂದು ನನಗೆ ಗೊತ್ತಾಗಲಿಲ್ಲ. ಆದರೆ ಆ ಶರ್ಟ್ ಹಾಸಿಗೆಯ ಮೂಲೆಯಲ್ಲಿ ನೇತಾಡುತ್ತಿತ್ತು. ನಾನು ಅವನಿಗೆ ಆ ಶರ್ಟನ್ನು ತೆಗೆದುಕೊಟ್ಟೆ. ಅವನು ಆ ಶರ್ಟನ್ನು ಹಾಕಿಕೊಂಡನು. ಆದರೆ ಗುಂಡಿಗಳು ಮೇಲೆ ಕೆಳಗೆ ಆಗಿದ್ದವು. ಆಗ ನಾನು ಅವನ ಹತ್ತಿರ ಹೋಗಿ, ನೀನು ಅದನ್ನು ಬಿಡು, ನಾನು ನಿನಗೆ ಅದರ ಗುಂಡಿಯನ್ನು ಸರಿಯಾಗಿ ಹಾಕಿಕೊಡುತ್ತೇನೆ ಎಂದು ಹೇಳಿದೆ. ನಾನು ಅವನ ಅಂಗಿಯ ಗುಂಡಿಯನ್ನು ಸರಿಯಾಗಿ ಹಾಕಿಕೊಟ್ಟೆ. ಅವನು ಅದಕ್ಕೆ ತುಂಬ ಸಂತೋಷಪಟ್ಟ. ಆಗ ಮತ್ತೆ ಹೇಳಿದ ಅವನು, ಅತ್ತಿಗೆ, ನೀವು ಬೇಜಾರು ಮಾಡಿಕೊಳ್ಳೋದಿಲ್ಲ ಅಂದರೆ ನನ್ನ ಕೂದಲನ್ನು ಸ್ವಲ್ಪ ಸರಿ ಮಾಡಿ ಎಂದು ಹೇಳಿದ. ನಾನು ಅಲ್ಲೇ ಟೇಬಲ್ ಮೇಲಿದ್ದ ಬಾಚಣಿಗೆಯನ್ನು ತೆಗೆದುಕೊಂಡು ಅವನ ಕೂದಲನ್ನು ಸರಿಯಾಗಿ ಬಾಚಿದೆ. ನಂತರ ಅವನು, ನಿಮ್ಮ ಕೈಯನ್ನು ನನಗೆ ಕೊಡಿ ಎಂದು ಹೇಳಿದ. ನಾನು ಯಾಕೆ ಎಂದು ಕೇಳಿದೆ. ಅತ್ತಿಗೆ, ನೀವು ಒಮ್ಮೆ ನಿಮ್ಮ ಕೈಯನ್ನು ಕೊಡಿ ಎಂದು ಮತ್ತೆ ಹೇಳಿದ. ನಾನು ಹಿಂಜರಿಕೆಯಿಂದ ಅವನಿಗೆ ನನ್ನ ಕೈಯನ್ನು ಕೊಟ್ಟೆ. ಅವನು ನನ್ನ ಕೈಯನ್ನು ಹಿಡಿಯಲು ಏಕೆ ಬಯಸುತ್ತಾನೆ ಎಂದು ನಾನು ಯೋಚಿಸುತ್ತಿದ್ದೆ. ಅವನು ನನ್ನ ಎರಡೂ ಕೈಗಳನ್ನು ಹಿಡಿದುಕೊಂಡು, ತುಂಬ ಧನ್ಯವಾದಗಳು ಅತ್ತಿಗೆ ಎಂದು ಹೇಳುತ್ತಾ ನನ್ನ ಕೈ ಬಿಟ್ಟನು. ಅತ್ತಿಗೆ, ನಾನು ನಿಮ್ಮ ನೋಡಲು ಎಂದಿಗೂ ಸಾಧ್ಯವಿಲ್ಲ. ಆದರೆ ನಿಮ್ಮ ಸ್ಪರ್ಶದಿಂದ ಎಲ್ಲವನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಅದಕ್ಕಾಗಿ ನಾನು ನಿಮ್ಮ ಎರಡೂ ಕೈಗಳನ್ನು ಹಿಡಿದು ಅತ್ತಿಗೆ ಹೇಗಿದ್ದಾರೆ ಎಂದು ನೋಡಿದೆ. ನನ್ನ ತಾಯಿಯ ಪ್ರೀತಿಯು ನನಗೆ ಸಿಗಲಿಲ್ಲ. ನನ್ನ ತಾಯಿ ತೀರಿಕೊಂಡಿದ್ದಾಗ ನಾನು ತುಂಬ ಚಿಕ್ಕವನು ಮತ್ತು ತಾಯಿ ತೀರಿಕೊಂಡ ಕೆಲವು ವರ್ಷಗಳಲ್ಲೇ ತಂದೆ ಕೂಡ ತೀರಿಕೊಂಡರು. ಅಪ್ಪ ಬದುಕಿರುವವರೆಗೂ ಅವರು ನನ್ನನ್ನು ನೋಡಿಕೊಳ್ಳುತ್ತಿದ್ದರು. ಆದರೆ ಅವರ ನಂತರ ಎಲ್ಲ ಜವಾಬ್ದಾರಿಯನ್ನು ಅಣ್ಣನೇ ತೆಗೆದುಕೊಂಡಿದ್ದಾನೆ. ಮದುವೆಯ ನಂತರ ನೀವು ನನ್ನಿಂದ ಅಣ್ಣನ ಜೊತೆ ಒಳ್ಳೆಯ ಸಮಯವನ್ನು ಕಳೆಯಲಿಲ್ಲ ಮತ್ತು ನನ್ನ ಹೊರೆಯೂ ಕೂಡ ಈಗ ನಿಮ್ಮ ಮೇಲೆ ಬಿದ್ದಿದೆ ಎಂದು ಅವನು ತುಂಬ ದುಃಖದಿಂದ ಹೇಳುತ್ತಿದ್ದ.
ಆಗ ನಾನು ಅವನಿಗೆ ಸಮಾಧಾನ ಮಾಡುತ್ತಾ, ನೀನು ಯಾರಿಗೂ ಇಲ್ಲಿ ಹೊರೆಯಲ್ಲ, ಖಂಡಿತವಾಗಿಯೂ ನನಗೂ ನೀನು ಭಾರವಾಗಿಲ್ಲ ಎಂದು ಹೇಳಿದೆ. ನಾನು ಹೇಳಿದ್ದನ್ನು ಕೇಳಿ ಅವನು ಮುಗುಳ್ನಕ್ಕು, ನೀವು ತುಂಬ ಒಳ್ಳೆಯವರು, ನೀವು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೀರಾ ಎಂಬ ಭರವಸೆ ನನಗೆ ಇದೇ ಅತ್ತಿಗೆ ಎಂದನು. ಆದರೆ ಸಮಯ ಕಳೆದಂತೆ ನನ್ನ ಮೈದುನನ ವರ್ತನೆಗಳು ವಿಚಿತ್ರವಾಗಿ ಕಾಣತೊಡಗಿದವು. ಅವನು ನನ್ನ ಜೊತೆ ತುಂಬ ಮುಕ್ತವಾಗಿ ಮಾತನಾಡಲು ಶುರು ಮಾಡಿದ. ಈಗ ಅವನೇ, ಅತ್ತಿಗೆ ದಯವಿಟ್ಟು ನನಗೆ ಶರ್ಟ್ ಹಾಕಿ ಮತ್ತು ನನಗೆ ಸರಿಯಾಗಿ ಬಟನ್ ಹಾಕಿಕೊಳ್ಳಲು ಆಗುತ್ತಿಲ್ಲ ಎಂದು ಕರೆಯುತ್ತಾನೆ. ಕೆಲವೊಮ್ಮೆ ಅವನು ಕೂದಲನ್ನು ಟವಲ್ನಿಂದ ಸ್ವಚ್ಛಗೊಳಿಸಿ ಎಂದು ಹೇಳುತ್ತಾನೆ. ಈ ಎಲ್ಲ ಕೆಲಸಗಳನ್ನು ಅವನು ಸ್ವತಃ ಮಾಡಬಹುದಿತ್ತು. ಮನೆಯಲ್ಲಿ ಇಬ್ಬರು ಮಾತ್ರ ಇರುವುದರಿಂದ ಹೆಚ್ಚು ಕೆಲಸ ಇರುವುದಿಲ್ಲ ಎಂದು ನಾನು ಭಾವಿಸಿದ್ದೆ. ಆದರೆ ನನ್ನ ಮೈದುನನಿಂದಾಗಿ ನಾನು ಪೂರ್ತಿ ಗೊಂದಲಕ್ಕೆ ಒಳಗಾಗಿದ್ದೆ. ಕೆಲವೊಮ್ಮೆ ನಾನು ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯುವಾಗ ಅವನು ಅತ್ತಿಗೆ ಅತ್ತಿಗೆ ಎಂದು ಕೂಗಲು ಶುರು ಮಾಡುತ್ತಿದ್ದ. ನಾನು ಅವನ ರೂಮ್ಗೆ ಓಡಿ ಹೋಗಿ ಏನಾಯಿತು ಎಂದು ಕೇಳುವಾಗ ಅವನು ಜೋರಾಗಿ ನಗುತ್ತಿದ್ದ. ಏನೂ ಇಲ್ಲ ಅತ್ತಿಗೆ, ನನಗೆ ಮೊಬೈಲಲ್ಲಿ ಹಾಡುಗಳನ್ನು ಹಾಕಿಕೊಡಿ ಎಂದು ಹೇಳುತ್ತಿದ್ದ. ಅವನಿಗೆ ಏನೂ ಕಾಣದಿದ್ದರೂ ಎಲ್ಲ ಚೆನ್ನಾಗಿ ಕೇಳುತ್ತಿತ್ತು. ಆದ್ದರಿಂದ ಅವನ ಹವ್ಯಾಸ ಮೊಬೈಲ್ನಲ್ಲಿ ಕತೆಗಳು ಮತ್ತು ಹಾಡುಗಳನ್ನು ಕೇಳುವುದಾಗಿತ್ತು. ನಾನು ಅವನು ಹೇಳಿದ ಹಾಡನ್ನು ಹಾಕಿಕೊಟ್ಟೆ. ಆಗ, ಅತ್ತಿಗೆ ಈ ಹಾಡು ಚೆನ್ನಾಗಿದೆ, ನೀವು ಇಲ್ಲಿ ಕುಳಿತುಕೊಳ್ಳಿ, ನೀವು ಕೂಡ ಈ ಹಾಡನ್ನು ಕೇಳಿಸಿಕೊಳ್ಳಿ ಎಂದು ಹೇಳಿದ. ಆಗ ನಾನು, ಇಲ್ಲ ವಸಂತ, ನನಗೆ ಮಾಡಲು ಬೇಕಾದಷ್ಟು ಕೆಲಸ ಇದೆ, ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡಬೇಕು, ನಾನು ಇಲ್ಲಿ ಹಾಡು ಕೇಳಿಕೊಂಡು ಕೂತ್ಕೊಂಡ್ರೆ ಅಡುಗೆ ಯಾರು ಮಾಡ್ತಾರೆ ಎಂದು ಕೇಳಿದೆ. ಮತ್ತು ಪ್ರೀತಿಯಿಂದ ಅವನನ್ನು ಗದರಿಸಿ ನನ್ನ ಮೇಲೆ ತುಂಬ ಜವಾಬ್ದಾರಿಗಳಿವೆ ಎಂದು ಅವನಿಗೆ ಅರಿವು ಮೂಡಿಸಿದೆ. ನನ್ನ ಮಾತು ಕೇಳಿ ಅವನು ನಗಲು ಶುರು ಮಾಡಿದ. ಅಲ್ಲ ಅತ್ತಿಗೆ, ಕೆಲಸ ಯಾವಾಗಲೂ ಇದ್ದೇ ಇರುತ್ತದೆ, ಮನರಂಜಿಸುವುದು ಯಾವಾಗಲೂ ಇರುತ್ತಾ, ನೀವು ಆ ಕೆಲಸದ ಬಗ್ಗೆ ಯೋಚಿಸಬೇಡಿ ಎಂದು ಹೇಳಿದ. ಮತ್ತು ಮನೆ ಕೆಲಸ ಯಾವತ್ತಾದರೂ ಮುಗಿಯುತ್ತವೆಯೇ ಎಂದು ಕೇಳಿದ. ಆಗ ನಾನು, ಇಲ್ಲ ವಸಂತ್, ನಾನು ನನ್ನ ಕೆಲಸ ನೋಡಿಕೊಳ್ಳುತ್ತೇನೆ, ನೀನು ಹಾಡನ್ನು ಕೇಳು ಎಂದು ಎಷ್ಟು ಹೇಳಿದರೂ ತುಂಬ ಹಠ ಮಾಡಿದ. ಹಾಗಾಗಿ ಸ್ವಲ್ಪ ಹೊತ್ತು ನಾನು ಅಲ್ಲಿಯೇ ಕುಳಿತು ಹಾಡು ಕೇಳುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ಅವನಿಗೆ ಹೇಳಿದೆ, ಅಲ್ಲ ವಸಂತ, ನಿನಗೆ ಹಸಿವಾದರೆ ಈಗ ನೀನು ಏನು ತಿನ್ನುತ್ತೀಯಾ ಎಂದು ಕೇಳಿದೆ. ಆಗ ಅವನು ನಗುತ್ತಾ, ನಾನು ನಿಮ್ಮ ಮೆದುಳನ್ನು ತಿನ್ನುತ್ತೇನೆ ಅತ್ತಿಗೆ ಎಂದನು. ನಾನು ಎದ್ದು ನಿಂತೆ. ಸಾಕು ನಿನ್ನ ಮಕ್ಕಳಾಟ, ಈಗ ನಿನ್ನ ಅಣ್ಣ ಬರುತ್ತಾರೆ, ಅವರು ನನಗೆ ಈ ದಿನ ಬಿರಿಯಾನಿ ಮಾಡಲು ಹೇಳಿದ್ದಾರೆ, ನಿನಗೆ ಬಿರಿಯಾನಿ ಅಂದರೆ ಇಷ್ಟ ಅಲ್ವಾ, ಮತ್ತು ನಿನಗೆ ಗೊತ್ತು ತಾನೇ ಬಿರಿಯಾನಿ ಮಾಡೋದಕ್ಕೆ ತುಂಬ ಸಮಯ ಬೇಕಾಗುತ್ತೆ, ನಾನು ಬೇಗ ಅದನ್ನೆಲ್ಲ ಮುಗಿಸ್ಬೇಕು, ನಿನ್ನ ಅಣ್ಣ ಬರುವ ಸಮಯ ಆಗಿದೆ, ಮತ್ತು ನೀನು ಆಗಾಗ ನನ್ನನ್ನು ಸುಮ್ಮನೆ ಕರಿಬೇಡ, ಹಾಡು ಕೇಳ್ತಾ ಕುಳಿತುಕೊಂಡಿರು ಎಂದು ಹೇಳಿದೆ. ಇಷ್ಟು ಹೇಳಿ ನಾನು ಅಡುಗೆ ಮನೆಗೆ ಹೋದೆ. ಅಲ್ಲಿ ಕೆಲಸವನ್ನೆಲ್ಲ ಮುಗಿಸಲು ನನಗೆ ಸ್ವಲ್ಪ ಜಾಸ್ತಿ ಸಮಯವೇ ಹಿಡಿಯಿತು. ನಂತರ ನಾನು ನನ್ನ ಗಂಡ ಹೇಳಿದ ಹಾಗೆ ಬಿರಿಯಾನಿ ಮಾಡಿದೆ. ಅಷ್ಟು ಕೆಲಸ ಅವರು ಬರುವುದರೊಳಗೆ ಮಾಡಬೇಕೆಂದು ತುಂಬ ವೇಗವಾಗಿ ಮಾಡಿದ್ದಕ್ಕೆ ಸ್ವಲ್ಪ ಸುಸ್ತಾಗಿತ್ತು. ಎಲ್ಲ ಕೆಲಸ ಮುಗಿದಿತ್ತು. ಆದರೆ ವಸಂತನ ರೂಮ್ ಮಾತ್ರ ಕ್ಲೀನಾಗಿರಲಿಲ್ಲ. ನಂತರ ಅವನ ರೂಮ್ಗೆ ಹೋಗಿ ಸ್ವಚ್ಛಗೊಳಿಸಬೇಕು ಅಂತ ಅಂದುಕೊಂಡೆ. ನಾನು ಅಲ್ಲಿ ಹೋಗಿ ನೋಡಿದಾಗ ನನ್ನ ಮೈದುನ ಹಾಡು ಕೇಳುತ್ತಾ ಒಂದು ಬಟ್ಟೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಅವನ ವಸ್ತುಗಳನ್ನೆಲ್ಲ ಒರೆಸುತ್ತಿದ್ದ.
ನಾನು ಅದನ್ನು ನೋಡಿ ನಗಲು ಶುರು ಮಾಡಿದೆ ಮತ್ತು ಕೇಳಿದೆ, ನೀನು ಏನು ಮಾಡುತ್ತಿದ್ದೀಯಾ? ಅದೆಲ್ಲವನ್ನು ನಾನು ಮಾಡುತ್ತೇನೆ ಎಂದು. ನಂತರ ಅವನ ಕೈಯಿಂದ ಬಟ್ಟೆಯನ್ನು ತೆಗೆದುಕೊಂಡು ನಾನೇ ಮಾಡುತ್ತೇನೆ, ನೀನು ಕುಳಿತುಕೊಂಡು ಹಾಡು ಕೇಳು ಎಂದೆ. ಆಗ ಅವನು, ಇಲ್ಲ ಅತ್ತಿಗೆ, ಇದೆಲ್ಲ ಕೆಲಸ ನಾನೇ ಮಾಡುತ್ತೇನೆ, ನೀವು ತುಂಬ ಸುಸ್ತಾಗಿರುತ್ತೀರಾ, ಅಣ್ಣ ನಿಮ್ಮ ಮೇಲೆ ಎಲ್ಲ ಕೆಲಸದ ಒತ್ತಡ ಹಾಕಿದ್ದಾನೆ, ನನಗೆ ತುಂಬ ಬೇಸರವಾಗುತ್ತಿದೆ. ಅತ್ತಿಗೆ, ನೀವು ಮಾಡುವ ಕೆಲಸಗಳಲ್ಲಿ ಸಣ್ಣ ಪುಟ್ಟ ಕೆಲಸವಿದ್ದರೆ ನೀವು ನನಗೆ ಹೇಳಿ, ನಾನು ಅದನ್ನು ನನಗೆ ತಿಳಿದ ಹಾಗೆ ಮಾಡಿಕೊಡುತ್ತೇನೆ ಎಂದನು. ಅವನು ಇದನ್ನು ಬಹಳ ದುಃಖ ಮತ್ತು ಮುಗ್ಧತೆಯಿಂದ ಹೇಳುತ್ತಿದ್ದ. ಆಗ ನಾನು, ನೀನು ಏನು ಮಾಡುವ ಅಗತ್ಯವಿಲ್ಲ, ನೀನು ಸುಮ್ಮನೆ ಕುಳಿತುಕೋ, ನಾನು ಎಲ್ಲವನ್ನ ಮಾಡಿಕೊಳ್ಳುತ್ತೇನೆ, ಅದಕ್ಕಾಗಿ ನೀನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಎಂದು ಅವನ ಕೈ ಹಿಡಿದು ನಿಧಾನವಾಗಿ ಅವನನ್ನು ಹಾಸಿಗೆಯ ಮೇಲೆ ಕೂರಿಸಿದೆ. ನಾನು ಅವನಿಗೆ ಮೊಬೈಲ್ ಕೊಟ್ಟು, ನೀನು ಹಾಡು ಕೇಳು, ಅಷ್ಟೇ ಸಾಕು ಅಂದೆ. ಆಗ ನಾನು ಅವನಿಗೆ ಮೊಬೈಲ್ನಲ್ಲಿ ಒಂದು ಒಳ್ಳೆಯ ಕಥೆಯನ್ನು ಹಾಕಿಕೊಟ್ಟೆ. ಅವನು ಮೊಬೈಲ್ ಜೊತೆಗೆ ನನ್ನ ಕೈಯನ್ನು ಹಿಡಿದು ಅವನ ಪಕ್ಕದಲ್ಲಿ ಕೂರಿಸಿಕೊಂಡನು. ನೀವು ಸ್ವಲ್ಪ ಸಮಯ ಕುಳಿತುಕೊಳ್ಳಿ ಅತ್ತಿಗೆ, ತುಂಬ ಕೆಲಸ ಮಾಡಿದ್ದೀರಿ, ಕೆಲಸ ಎಲ್ಲ ಮುಗಿದಿದೆ ಅಲ್ಲವೇ, ಈಗ ನೀವು ನನ್ನ ಜೊತೆ ಸುಮ್ಮನೆ ಕುಳಿತುಕೊಳ್ಳಬೇಕು ಅಷ್ಟೇ ಎಂದು ಹೇಳಿದ. ಆದರೆ ಅವನು ನನ್ನ ಕೈಯನ್ನು ತುಂಬ ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ನಾನು, ವಸಂತ್, ನೀನು ಏನು ಮಾಡುತ್ತಿದ್ದೀಯಾ? ನನ್ನ ಕೈ ಬಿಡು, ಸಂಜೆ ಆಯಿತು, ನಾನು ದೇವರಿಗೆ ದೀಪ ಹಚ್ಚಬೇಕು, ಮತ್ತೆ ನಿನಗೆ ಕಾಫಿ ಮಾಡಿಕೊಡಬೇಕು ಎಂದು ಹೇಳಿದೆ. ಆಗ ಅವನು, ಹಾಗಾದರೆ ನೀವು ನನ್ನನ್ನು ಅಡುಗೆ ಮನೆಗೆ ಕರೆದುಕೊಂಡು ಹೋಗಿ ಅತ್ತಿಗೆ, ನಾನು ಕಾಫಿ ಮಾಡುವುದನ್ನು ಕಲಿತುಕೊಳ್ಳಬೇಕು ಎಂದ. ಆಗ ನಾನು, ಏನು, ನೀನು ಕಾಫಿ ಹೇಗೆ ಮಾಡೋದು ಅಂತ ಕಲಿಯುತ್ತೀಯಾ ಎಂದು ನಾನು ನಗಾಡಿದೆ ಮತ್ತು ಇದರ ಬಗ್ಗೆ ನಿನಗೆ ಯಾವ ಚಿಂತೆಯೂ ಬೇಡ ಎಂದು ಹೇಳಿ ನಾನು ಅವನ ಕೈಯಿಂದ ನನ್ನ ಕೈಯನ್ನು ಬಿಡಿಸಿಕೊಂಡು ಅಡಿಗೆ ಮನೆಗೆ ಬಂದೆ. ನಂತರ ಅವನಿಗೆ ಕಾಫಿ ಮಾಡಿಕೊಟ್ಟೆ. ಕಾಫಿ ಕುಡಿಯುತ್ತಾ ಅವನು ನನ್ನನ್ನು ತುಂಬ ಹೊಗಳುತ್ತಿದ್ದ. ನಾನು ಮೈದುನ ಎಂದರೆ ತಮ್ಮ ಇದ್ದ ಹಾಗೆ. ಕೆಲವೊಂದು ಸಲ ಅತ್ತಿಗೆ ತನ್ನ ತಾಯಿಯ ಸ್ಥಾನವನ್ನು ತೆಗೆದುಕೊಳ್ಳುತ್ತಾರೆ. ಅದರಂತೆ ಅವನು ಕೂಡ ಅತ್ತಿಗೆ ಜೊತೆ ಸೌಜನ್ಯ ಮತ್ತು ಗೌರವದಿಂದ ವರ್ತಿಸಬೇಕು, ಯಾವುದೇ ಮಿತಿಯನ್ನು ಕಾಯ್ದುಕೊಳ್ಳಬೇಕು ಮತ್ತು ಅತ್ತಿಗೆಯ ವರ್ತನೆ ಮೈದುನನಲ್ಲಿ ಯಾವ ರೀತಿಯ ಕೆಟ್ಟ ಬದಲಾವಣೆ ಆಗದಂತೆ ನೋಡಿಕೊಳ್ಳಬೇಕು. ಅತ್ತಿಗೆಗೆ ಮನೆಯಲ್ಲಿ ವಿಶೇಷವಾದ ಗೌರವ ಎಲ್ಲರಿಂದ ಸಿಗುತ್ತದೆ, ಅದನ್ನು ಕಾಪಾಡಿಕೊಂಡು ಬರಬೇಕು ಎಂದು ನನಗೆ ಚೆನ್ನಾಗಿ ತಿಳಿದಿತ್ತು. ಆದರೆ ಒಂದು ದಿನ ನನಗೆ ದೊಡ್ಡ ಆಘಾತವಾಯಿತು. ನಾನು ಬೆಳಗ್ಗೆ ಎದ್ದೇಳುವಾಗ ನನ್ನ ಮೈಕೈಯೆಲ್ಲ ತುಂಬ ನೋಯುತ್ತಿತ್ತು ಮತ್ತು ನನಗೆ ಜ್ವರ ಕೂಡ ಬಂದಿತ್ತು. ಇದನ್ನು ನಾನು ನನ್ನ ಗಂಡನಿಗೆ ಹೇಳಿದಾಗ ಅವರು ನನ್ನ ಬಗ್ಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ಅವರು ನನಗೆ ಜ್ವರಕ್ಕೆ ಔಷಧಿ ಕೊಟ್ಟು ಹೊರಟು ಹೋದರು. ನೋಡು, ನಿನ್ನ ಆರೋಗ್ಯವನ್ನು ನೀನು ಸರಿಯಾಗಿ ಗಮನಿಸಿಕೊಳ್ಳಬೇಕು, ನೀನು ಅನಾರೋಗ್ಯಕ್ಕೆ ಒಳಗಾಗಬಾರದು. ನಿನಗೆ ಹುಷಾರಿಲ್ಲದಂತೆ ಆದರೆ ನಾವು ಉಪವಾಸದಿಂದ ಇರಬೇಕಾಗುತ್ತದೆ. ನೀನು ಒಂದು ವೇಳೆ ತಾಜಾ ಅಡುಗೆ ಮಾಡದಿದ್ದರೆ ಉಳಿದಿರೋ ತಂಗಳನ್ನವನ್ನು ತಿನ್ನಬೇಕಾಗುತ್ತದೆ. ನನಗೆ ಮೊದಲೇ ಹೋಟೆಲ್ ಫುಡ್ ತಿಂದರೆ ಮೈ ಸರಿ ಇರುವುದಿಲ್ಲ. ಈಗ ನಿನ್ನ ಕೈಯ ಅಡುಗೆಯನ್ನು ತಿಂದು ತಿಂದು ಅಭ್ಯಾಸವಾಗಿ ಹೋಗಿದೆ ಎಂದು ಹೇಳಿದರು. ನಾನು ಅದಕ್ಕೆ ಸರಿ ಎಂದು ತಲೆಯಾಡಿಸಿದೆ. ಆದರೆ ಜ್ವರದ ಔಷಧಿ ತೆಗೆದುಕೊಂಡರೂ ನನಗೆ ಕಡಿಮೆಯಾಗುತ್ತಿರಲಿಲ್ಲ. ಬಹುಶಃ ನನಗೆ ನನ್ನ ಕೈಕಾಲಿನ ಜಾಯಿಂಟ್ಗಳೆಲ್ಲವೂ ತುಂಬ ನೋಯುತ್ತಿದ್ದವು. ಜ್ವರ ಹೆಚ್ಚುತ್ತಲೇ ಇತ್ತು. ನಾನು ನನ್ನ ರೂಮಿನಲ್ಲಿ ಪ್ರಜ್ಞೆ ಇಲ್ಲದಂತೆ ಮಲಗಿದಾಗ ರೂಮಿನ ಬಾಗಿಲು ತೆಗೆದಂತಾಯಿತು. ಆಗ ನಾನು ನಿಧಾನವಾಗಿ ಕಣ್ಣು ತೆರೆದು ನೋಡಿದಾಗ ನನ್ನ ಮುಂದೆ ನನ್ನ ಮೈದುನ ಬಂದು ನಿಂತಿದ್ದ. ನಾನು ತುಂಬ ಕಷ್ಟಪಟ್ಟು ಮೇಲೆದ್ದು ಕುಳಿತೆ. ಆಗ ಅವನು ಕೇಳಿದ, ಅತ್ತಿಗೆ, ನಿಮಗೆ ಏನಾಯಿತು? ನೀವು ಯಾಕೆ ಈ ದಿನ ನನಗೆ ಬೆಳಗಿನ ತಿಂಡಿಯನ್ನು ಕೊಟ್ಟಿಲ್ಲ ಎಂದು ಕೈಯಲ್ಲಿ ಒಂದು ಕೋಲು ಹಿಡಿದುಕೊಂಡು ನಿಧಾನವಾಗಿ ನನ್ನ ಬಳಿ ಬಂದ. ಮತ್ತು ಅತ್ತಿಗೆ, ನನಗೆ ತುಂಬ ಹಸಿವಾಗಿದೆ, ನಿಮಗೆ ಹುಷಾರಿಲ್ಲವೇ ಎಂದು ಕೇಳಿದ. ಆಗ ನಾನು, ಹೌದು, ನನಗೆ ಹುಷಾರಿಲ್ಲ, ಜ್ವರ ಇದೆ ಎಂದು ಹೇಳಿದೆ. ಇದನ್ನು ಕೇಳಿದ ನಂತರ ಅವನು ಬೇಸರ ಮಾಡಿಕೊಂಡನು. ಆಗ ನಾನು, ನನಗೆ ಎದ್ದೇಳಲು ಸಹ ಸಾಧ್ಯವಾಗುತ್ತಿಲ್ಲ, ನಾನು ನಿನಗೆ ಹೇಗೆ ತಿಂಡಿ ಮಾಡಲಿ ಎಂದು ಹೇಳಿದೆ. ಆಗ ಅವನು, ಅತ್ತಿಗೆ, ನೀವು ಕೂಡ ಏನನ್ನು ತಿನ್ನಲಿಲ್ಲವೇ ಎಂದು ಕೇಳಿದ. ನಾನು ಇಲ್ಲ ಎಂದು ಹೇಳಿ, ನನಗೆ ಮೈಕೈಯೆಲ್ಲ ತುಂಬ ನೋಯುತ್ತಿದೆ ವಸಂತ, ನಿಂತುಕೊಳ್ಳುವ ಶಕ್ತಿಯೂ ಕೂಡ ಇಲ್ಲ, ಹಾಗಾಗಿ ನಾನು ತಿಂಡಿ ಮಾಡಲಿಲ್ಲ. ನಿನ್ನ ಅಣ್ಣನಿಗೆ ಮಾತ್ರ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಉಳಿದಿತ್ತು, ಅದಕ್ಕೆ ಕಷ್ಟಪಟ್ಟು ಸ್ವಲ್ಪ ಅನ್ನ ಕಲಸಿಕೊಟ್ಟೆ. ಆದರೆ ನನ್ನ ಕೈಯಿಂದ ಏನೂ ಆಗುತ್ತಿಲ್ಲ ಎಂದು ಚಳಿಯಿಂದ ನಡುಗುತ್ತಾ ಹೇಳಿದೆ. ಆಗ ಅವನು, ಅತ್ತಿಗೆ, ನೀವು ಅಣ್ಣನಿಗೆ ಯಾಕೆ ಫೋನ್ ಮಾಡಬಾರದು? ಅವನನ್ನು ಬೇಗ ಮನೆಗೆ ಬರಲು ಹೇಳಿ, ನನಗೆ ಏನೂ ಅರ್ಥವಾಗುತ್ತಿಲ್ಲ ಎಂದನು. ಆಗ ನಾನು ಏನೂ ಮಾತನಾಡಲಿಲ್ಲ. ನನ್ನ ಕೈಯಿಂದ ಏನೂ ಆಗುತ್ತಿಲ್ಲ ಎಂದು ಹಾಗೆ ಮಂಚದ ಮೇಲೆ ಮಲಗಿದೆ. ನನ್ನ ಮಾತು ಕೇಳಿ ನನ್ನ ಮೈದುನ ರೂಮಿನಿಂದ ಹೊರಗೆ ಹೋದ. ಸ್ವಲ್ಪ ಹೊತ್ತಿನ ನಂತರ ಅವನ ಅಳು ಮತ್ತು ಕಿರುಚಾಟ ಕೇಳಲು ಪ್ರಾರಂಭಿಸಿತು. ಇದನ್ನು ಕೇಳಿ ನನ್ನ ಜ್ವರವನ್ನು ಮರೆತು ಎದ್ದು ಕುಳಿತೆ. ರೂಮಿನಿಂದ ಹೊರಗಡೆ ಬಂದೆ. ಅಳುವ ಶಬ್ದ ಅಡುಗೆ ಮನೆಯಿಂದ ಬರುತ್ತಿತ್ತು. ನಾನು ಅಡುಗೆ ಮನೆಗೆ ಓಡಿ ಹೋದಾಗ ನನಗೆ ಅಲ್ಲಿ ದೃಶ್ಯವನ್ನು ನೋಡಿ ಸಿಡಿಲು ಬಡಿದಂತಾಯಿತು. ಯಾಕಂದರೆ ನನ್ನ ಮೈದುನನ ಬಟ್ಟೆ ಬೆಂಕಿಯಿಂದ ಸುಟ್ಟು ಹೋಗುತ್ತಿತ್ತು. ಅವನು ಆ ನೋವಿನಿಂದ ಕಿರುಚುತ್ತಿದ್ದ. ನಾನು ತಕ್ಷಣ ಬಾತ್ರೂಮಿನಲ್ಲಿ ಇದ್ದ ಬಕೆಟ್ನ ನೀರನ್ನು ತಂದು ಅವನ ಮೇಲೆ ಸುರಿದೆ. ಆಗ ಬೆಂಕಿ ತಣ್ಣಗಾಯಿತು. ಆದರೆ ಅಷ್ಟೊತ್ತಿಗಾಗಲೇ ಅವನ ಮೈ ಸ್ವಲ್ಪ ಸುಟ್ಟು ಹೋಗಿತ್ತು. ಅವನು ಕಿರುಚಾಡುತ್ತಲೇ ಇದ್ದ. ನಾನು ಆಗ ನೋವಿನಿಂದ, ನೀನು ಅಡುಗೆ ಮನೆಯಲ್ಲಿ ಏನು ಮಾಡಲು ಹೋಗಿದ್ದೆ ಎಂದು ಕೇಳಿದೆ. ನೀನು ಯಾಕೆ ಇಲ್ಲಿಗೆ ಬಂದೆ ವಸಂತ್? ನಿನಗೆ ಇಲ್ಲಿ ಏನು ಮಾಡಲು ಆಗುವುದಿಲ್ಲ ಎಂದು ಗೊತ್ತಿದೆ ತಾನೇ ಎಂದು ಹೇಳಿದೆ. ಆಗ ಅವನು ನೋವಿನಿಂದಲೇ, ಅತ್ತಿಗೆ, ನಾನು ನಿಮಗೆ ಕಾಫಿ ಮಾಡಲು ಹೋಗಿದ್ದೆ, ಬೆಂಕಿ ಹೊತ್ತುಕೊಳ್ಳುತ್ತದೆ ಎಂದು ನನಗೆ ಹೇಗೆ ಗೊತ್ತು ಎಂದು ಹೇಳಿದ. ಆಗ ನಾನು ತಕ್ಷಣ ನನ್ನ ಗಂಡನಿಗೆ ಫೋನ್ ಮಾಡಿದೆ. ಯಾಕಂದರೆ ನನ್ನ ಮೈದುನ ಸಹಿಸಲಾರದಷ್ಟು ನೋವನ್ನು ಅನುಭವಿಸುತ್ತಿದ್ದ. ಅವನ ಕೈ ಮತ್ತು ಬೆನ್ನು ತೀವ್ರವಾಗಿ ಸುಟ್ಟು ಹೋಗಿತ್ತು. ಸ್ವಲ್ಪ ಸಮಯದ ನಂತರ ನನ್ನ ಗಂಡ ಮನೆಗೆ ಬಂದರು. ವಸಂತನನ್ನು ತಕ್ಷಣ ಡಾಕ್ಟರ್ ಬಳಿಗೆ ಕರೆದುಕೊಂಡು ಹೋದರು. ನಾನು ಮನೆಯಲ್ಲಿಯೇ ಇದ್ದೆ ಮತ್ತು ತುಂಬ ಚಿಂತೆಗೊಳಗಾಗಿದ್ದೆ. ಕೆಲ ಗಂಟೆಗಳ ನಂತರ ನನ್ನ ಗಂಡನ ಫೋನ್ ಬಂತು. ನಾನು ತಕ್ಷಣ ಫೋನ್ ರಿಸೀವ್ ಮಾಡಿದೆ. ವಸಂತ್ ಹೇಗಿದ್ದಾನೆ ಎಂದು ಕೇಳಿದೆ. ಆಗ ಅವರು ತುಂಬ ಕೋಪದಿಂದ, ನಿನ್ನಿಂದಾಗಿ ಅವನ ಬೆನ್ನು ಮತ್ತು ಕೈಗಳು ತುಂಬ ಸುಟ್ಟು ಹೋಗಿವೆ, ಅವನನ್ನು ಸರಿಯಾಗಿ ನೋಡಿಕೊಳ್ಳಬೇಕು ಎಂದು ನಿನಗೆ ನಾನು ಹೇಳಿದ್ದೆ ತಾನೆ ಎಂದು ಜೋರಾಗಿ ಗದರಿಸಿದರು. ಇದನ್ನು ಹೇಳುತ್ತಾ ಅವರು ಅಳಲು ಶುರು ಮಾಡಿದರು. ನನಗೆ ಅವನ ಬಗ್ಗೆ ತುಂಬ ಚಿಂತೆಯಾಗುತ್ತಿದೆ, ಅವನಿಗೆ ನೋವು ಸಹಿಸಲು ಸಾಧ್ಯವಾಗುತ್ತಿಲ್ಲ.
ಅವನು ತುಂಬ ನೋವಿನಿಂದ ನರಳುತ್ತಿದ್ದಾನೆ ಎಂದು ಹೇಳಿದರು. ಆಗ ನಾನು, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಹೌದು, ನನಗೆ ತುಂಬ ಜ್ವರ ಇದ್ದಿದ್ದರಿಂದ ನನಗೆ ಎದ್ದೇಳಲು ಸಹ ಸಾಧ್ಯವಾಗುತ್ತಿರಲಿಲ್ಲ. ಅವನು ನನಗೆ ಏನು ಹೇಳದೆ ಅಡುಗೆ ಮನೆಗೆ ಹೋದದ್ದು ನನಗೆ ಗೊತ್ತಿರಲಿಲ್ಲ ಎಂದು ಜೋರಾಗಿ ಅತ್ತುಬಿಟ್ಟೆ. ವಸಂತನನ್ನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಲಾಗಿದೆ, ಆದ್ದರಿಂದ ನೀನು ನನಗಾಗಿ ಕಾಯಬೇಡ ಎಂದು ನನ್ನ ಗಂಡ ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ ಚಿಕಿತ್ಸೆ ನೀಡಿದ ನಂತರ ವಸಂತ್ ಹುಷಾರಾಗಿ ಬರುತ್ತಾನೆ, ಅವನು ಮೊದಲಿನಂತೆ ಸರಿಯಾಗಬಹುದು ಎಂದು ನಾನು ಅಂದುಕೊಂಡಿದ್ದೆ ಮತ್ತು ನಾನು ಅವನನ್ನು ಇನ್ನೂ ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು ಅಂದುಕೊಂಡೆ ಮತ್ತು ಪ್ರತಿದಿನ 3 ಹೊತ್ತಿನ ಅಡಿಗೆ ಮಾಡಿ ಆಸ್ಪತ್ರೆಗೆ ಹೋಗಿ ಕೊಟ್ಟು ಬರುತ್ತಿದ್ದೆ. ಆದರೆ ಅವನ ಪರಿಸ್ಥಿತಿ ಹೇಗಿತ್ತು ಎಂದರೆ ತನ್ನ ಪಾಡಿಗೆ ತಾನು ಯಾವಾಗಲೂ ಮಲಗಿರುತ್ತಿದ್ದ. ನಾನು ಆಸ್ಪತ್ರೆಯಲ್ಲಿ ಅವನ ಬಳಿ ಹೋಗಿ ತಲೆ ಮೇಲೆ ಕೈ ಹಾಕಿ ನೇವರಿಸುತ್ತಾ, ನನ್ನನ್ನು ಕ್ಷಮಿಸು ನನ್ನ ಮುದ್ದು ತಮ್ಮ ಎಂದು ಅವನ ಹಣೆಗೆ ಒಂದು ಮುತ್ತಿಟ್ಟು ಕಣ್ಣೀರು ಹಾಕುತ್ತಾ ಮನೆಗೆ ಬಂದೆ. ಆದರೆ ಅವನಿಗೆ ಇನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಕೆಲವು ದಿನಗಳ ನಂತರ ಒಂದು ದಿನ ಬೆಳಗ್ಗೆ ಕೇಳಿದ ಸುದ್ದಿ ನನ್ನ ಮನಸ್ಸನ್ನು ಬೆಚ್ಚಿ ಬೀಳಿಸಿತು. ವಸಂತ ಇನ್ನು ಮುಂದೆ ನಮ್ಮ ಜೊತೆ ಇರುವುದಿಲ್ಲ ಎಂದು ನನ್ನ ಗಂಡ ಹೇಳಿದರು. ಇದನ್ನು ಕೇಳಿದ ತಕ್ಷಣ ನನಗೆ ಉಸಿರೇ ನಿಂತಂತಾಯಿತು. ಜೋರಾಗಿ ಅಳಲು ಶುರು ಮಾಡಿದೆ. ನೋಡಿ, ನೀವು ಹೇಳುತ್ತಿರುವುದು ಸುಳ್ಳು. ನೀವು ಏನು ಹೇಳುತ್ತಿದ್ದೀರಿ? ಅವನಿಗೆ ಏನೂ ಆಗುವುದಿಲ್ಲ. ಅವನಿಗೆ ಸಣ್ಣ ಬೆಂಕಿ ಹೊತ್ತಿಕೊಂಡಿತ್ತು, ಅಷ್ಟು ಮಾತ್ರಕ್ಕೆ ಅವನಿಗೆ ಸಾವು ಹೇಗೆ ಬರುತ್ತದೆ ಎಂದು ನಾನು ಗೊಂದಲಕ್ಕೆ ಒಳಗಾದೆ. ಅವನು ಹೇಗೆ ಸಾಯಲು ಸಾಧ್ಯ ಎಂದೆ. ಆಗ ಆ ಕಡೆಯಿಂದ ನನ್ನ ಗಂಡ ಕೂಡ ಅಳುತ್ತಿದ್ರು. ಬೆಂಕಿಯಿಂದ ಅವನ ದೇಹದ ಅಂಗಕ್ಕೆ ದೊಡ್ಡ ಪರಿಣಾಮ ಬೀರಿತ್ತು. ಡಾಕ್ಟರ್ ತುಂಬ ಪ್ರಯತ್ನಪಟ್ಟರು ಅವನನ್ನು ಉಳಿಸಿಕೊಳ್ಳಲು, ಆದರೆ ಅವನಿಗೆ ನೋವನ್ನು ಸಹಿಸಲು ಸಾಧ್ಯವಾಗಲಿಲ್ಲ ಎಂದು ಅವರು ಹೇಳಿದರು. ನನ್ನ ತಮ್ಮ ರಾತ್ರಿ ಇಡೀ ನೋವಿನಿಂದ ಬಳಲುತ್ತಿದ್ದ. ಅವನಿಗೆ ಪ್ರಜ್ಞೆ ಬಂದಾಗ ಅವನು ನನ್ನ ಕೈ ಹಿಡಿದು ಹೇಳುತ್ತಲೇ ಇದ್ದ, ಅಣ್ಣ, ನಾನು ಸಾಯಲು ಬಯಸುವುದಿಲ್ಲ, ನಾನು ಬದುಕಬೇಕು, ದಯವಿಟ್ಟು ನನ್ನನ್ನು ಉಳಿಸು. ಇದೀಗ ನನಗೆ ಅತ್ತಿಗೆ ಎಂಬ ಅಕ್ಕ ಇದ್ದಾಳೆ, ಅವಳು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ, ನನಗೆ ಯಾವುದೇ ಭಯವಿಲ್ಲ, ನಾನು ಬದುಕಬೇಕು ಎಂದು ತುಂಬ ಅಳುತ್ತಿದ್ದ. ಆದರೆ ಅವನನ್ನು ಬದುಕಿಸಲು ನಮ್ಮಿಂದ ಸಾಧ್ಯವಾಗಲಿಲ್ಲ. ಅವನ ಸಾವು ದೊಡ್ಡ ಪ್ರಮಾಣದಲ್ಲಿ ನೋವುಂಟು ಮಾಡಿತು. ಪ್ರತಿನಿತ್ಯ ನಾವು ನೋವಿನಿಂದ ಜೀವನ ಮಾಡುತ್ತಿದ್ದೆವು. ಕಣ್ಣಿನಲ್ಲಿ ಕಣ್ಣೀರು ದಿನನಿತ್ಯ ಹರಿಯುತ್ತಲೇ ಇತ್ತು. ಮನೆಯಲ್ಲಿ ವಸಂತಿದ್ದಾಗ ಅತ್ತಿಗೆ ಅತ್ತಿಗೆ ಎಂದು ಕರೆಯುತ್ತಿದ್ದದ್ದು ನನಗೆ ಆಗಾಗ ಪ್ರತಿಧ್ವನಿಯಂತೆ ಕೇಳಿಸುತ್ತಿತ್ತು. ನಾನು ಅವನ ರೂಮ್ಗೆ ಹೋದಾಗ ಖಾಲಿ ರೂಮನ್ನು ನೋಡಿ ತುಂಬ ದುಃಖವಾಗುತ್ತದೆ. ಕೆಲವೊಮ್ಮೆ ಅವನು, ಅತ್ತಿಗೆ, ನಿಮ್ಮ ಎಲ್ಲ ಕೆಲಸ ಬಿಟ್ಟು ಬನ್ನಿ, ಬಂದು ನನ್ನ ಪಕ್ಕದಲ್ಲಿ ಕುಳಿತುಕೊಳ್ಳಿ, ನಾನು ನಿಮಗಾಗಿ ಒಂದು ಹಾಡನ್ನು ಹಾಡಲು ಬಯಸುತ್ತೇನೆ ಎಂದು ನಗುತ್ತಾ ಹೇಳುತ್ತಿರುವಂತೆ ನನಗೆ ಅನಿಸುತ್ತದೆ. ಕೆಲವು ತಿಂಗಳುಗಳ ನಂತರ ನಾನು ತಾಯಿಯಾಗಲಿದ್ದೆ. ನನ್ನ ಗಂಡ ನನ್ನ ಬಗ್ಗೆ ತುಂಬ ಕಾಳಜಿ ವಹಿಸಲು ಪ್ರಾರಂಭಿಸಿದರು. ಆದರೆ ಆ ಇಡೀ ಸಮಯ ನನ್ನ ಮೈದುನನ್ನು ನೆನಪಿಸಿಕೊಳ್ಳುತ್ತಾ ಅಳುತ್ತಾ ಕಳೆದು ಹೋಯಿತು. ಅವನು ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದ ಮತ್ತು ನನ್ನನ್ನು ತುಂಬ ಹಚ್ಚಿಕೊಂಡಿದ್ದ. ನಮ್ಮಿಬ್ಬರ ಸಂಬಂಧ ಅಮ್ಮ ಮಗನ ಸಂಬಂಧದಂತೆ ಅಲ್ಲದೆ ಅಕ್ಕ ತಮ್ಮನ ಸಂಬಂಧದಂತೆ ಇದ್ದರೂ ನಾವು ಸ್ನೇಹಿತರಂತೆ ಇರುತ್ತಿದ್ದೆವು. ಈಗ ವಸಂತ್ ಇದ್ದಿದ್ದರೆ ನಾನು ತಾಯಿ ಆಗುವ ವಿಷಯ ಕೇಳಿ ತುಂಬ ಸಂತೋಷ ಪಡುತ್ತಿದ್ದ.
ಆಗ ನಾನು ಯಾಕೆ ಆ ದಿನ ಅವನಿಗೆ ತಿಂಡಿ ಮಾಡಿಕೊಡಲಿಲ್ಲ, ಯಾಕೆ ನಾನು ಮಲಗಿದ್ದೆ, ನಾನು ಸ್ವಲ್ಪ ಧೈರ್ಯ ಮಾಡಿಕೊಂಡು ಅವನಿಗೆ ಮಾಡಿಕೊಡಬಹುದಿತ್ತಲ್ಲವಾ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಎಂದು ನನಗೆ ಅನಿಸುತ್ತಿತ್ತು. ಆದರೆ ಕೆಲವೊಂದು ಸಲ ದೇವರ ಇಚ್ಛೆ ಅಷ್ಟೇ ಇದ್ದರೆ ಯಾರಿಂದಲೂ ಏನೂ ಮಾಡಲು ಸಾಧ್ಯವಿಲ್ಲ. ದೇವರ ಆಯುಷ್ಯ ಯಾರ ಕೈಯಲ್ಲಿ ಇರುವುದಿಲ್ಲ ಎಂದು ನಾನು ಅರ್ಥ ಮಾಡಿಕೊಳ್ಳುತ್ತಿದ್ದೆ. ಮತ್ತು ನಂತರ ನಮಗೆ ಒಬ್ಬ ಮಗ ಹುಟ್ಟಿದ. ನನ್ನ ಗಂಡ ತುಂಬ ಸಂತೋಷಪಟ್ಟರು. ಅವರು ನಿನ್ನ ಇಚ್ಛೆಯಂತೆ ಮಗುವಿಗೆ ಹೆಸರನ್ನು ಆಯ್ಕೆ ಮಾಡಿಕೊಳ್ಳಬಹುದು ಎಂದು ನನಗೆ ಹೇಳಿದರು. ನಾನು ಅವರಿಗೆ ಆಗ ನನ್ನ ಮೈದುನನ ಹೆಸರನ್ನು ನನ್ನ ಮಗನಿಗೂ ವಸಂತ ಎಂದು ಇಡಲು ಇಷ್ಟಪಟ್ಟೆ. ಅದನ್ನು ಕೇಳಿ ನನ್ನ ಗಂಡನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ಬಂದವು. ನಾನು ಈ ಮಗುವನ್ನು ಅಪ್ಪಿಕೊಂಡು, ದೇವರು ನಮಗೆ ಮತ್ತೊಬ್ಬ ವಸಂತನನ್ನು ಕೊಟ್ಟಿದ್ದಾರೆ, ಅವನು ಈಗ ನಮ್ಮ ದುಃಖಗಳನ್ನು ತುಂಬುತ್ತಾನೆ ಮತ್ತು ವಸಂತನ ಸ್ಮರಣೆಯನ್ನು ಜೀವಂತವಾಗಿಡುತ್ತಾನೆ ಎಂದು ಹೇಳಿದೆ. ಕೆಲವು ಸಂಬಂಧಗಳು ಹತ್ತಿರ ಇದ್ದಾಗ ಅದರ ಮೌಲ್ಯ ನಮಗೆ ಗೊತ್ತಾಗುವುದಿಲ್ಲ. ಆದರೆ ನಮ್ಮಿಂದ ದೂರವಾದಾಗ ಅದರ ಪ್ರೀತಿ, ಸ್ನೇಹ, ಅದಕ್ಕೆ ಇರುವ ಬೆಲೆ ಎಷ್ಟಿದೆ ಎಂದು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಯಾರಾದರೂ ವ್ಯಕ್ತಿಯ ನಡವಳಿಕೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಕೇವಲ ಹೊರಗಿನ ಘಟನೆಗಳನ್ನು ನೋಡಿ ಅಭಿಪ್ರಾಯ ರೂಪಿಸಿಕೊಂಡು ಅವರಿಗೆ ತಪ್ಪು ತೋರಿಸುವುದು ಅನ್ಯಾಯವೇ ಸರಿ. ಅಂದರೆ ಯಾರಾದರೂ ಹೇಗಿರುತ್ತಾರೆ ಎಂಬುದನ್ನು ತಿಳಿಯಬೇಕಾದರೆ ಅವರು ಬಾಳುವ ಪರಿಸ್ಥಿತಿಯಲ್ಲಿ ನೀವು ನಿಮ್ಮನ್ನು ಕಲ್ಪಿಸಿಕೊಳ್ಳುವುದು ಅಗತ್ಯ. ಒಬ್ಬ ನಿಸ್ವಾರ್ಥವಾಗಿ ಸತ್ಕಾರ್ಯ ಮಾಡುವ ವ್ಯಕ್ತಿಯ ಬಗ್ಗೆ ನಾವು ತಪ್ಪಾಗಿ ಯೋಚಿಸಿ ಅವನ ಮೇಲೆ ಅನುಮಾನ ತಂದೊಡ್ಡುವುದು ಅವನ ಆತ್ಮಸ್ಥೈರ್ಯಕ್ಕೆ ದೊಡ್ಡ ಧಕ್ಕೆಯಾಗುತ್ತದೆ. ಅದೆಷ್ಟೋ ಸಲ ಇಂತಹ ತಪ್ಪು ಭಾವನೆಗಳಿಂದ ಸ್ನೇಹಗಳು, ಸಂಬಂಧಗಳು ಮುರಿದು ಹೋಗುತ್ತವೆ. ಅವನು ಮಾಡಿದ ಒಳ್ಳೆಯ ಕೆಲಸಗಳಿಗಿಂತ ನಮ್ಮ ತಪ್ಪು ಅಭಿಪ್ರಾಯವೇ ಹೆಚ್ಚು ಪ್ರಭಾವ ಬೀರುತ್ತದೆ. ಇದು ಅವನ ನಂಬಿಕೆಯನ್ನು, ಸಮಾಜದಲ್ಲಿ ಅವನ ಇಮೇಜನ್ನು ಹಾಳು ಮಾಡುತ್ತದೆ. ನಾವು ತಕ್ಷಣ ಕ್ಷಮೆ ಕೇಳಿದರೂ ಆ ಗಾಯಗಳು ಬಹುಶಃ ಎಂದೆಂದಿಗೂ ಉಳಿಯಬಹುದು. ಒಬ್ಬ ವ್ಯಕ್ತಿಯ ಬಗ್ಗೆ ತೀರ್ಮಾನಕ್ಕೆ ಬರುವ ಮುನ್ನ ಆತನ ನಿಜವಾದ ವ್ಯಕ್ತಿತ್ವವನ್ನು ತಿಳಿಯಲು ಪ್ರಯತ್ನಿಸಬೇಕು. ತಕ್ಷಣದ ಭಾವನೆ ಅಥವಾ ವದಂತಿಗಳ ಆಧಾರದ ಮೇಲೆ ನಾವು ಯಾರ ಮೇಲೂ ತಪ್ಪಾದ ಭಾವನೆ ಇಟ್ಟುಕೊಳ್ಳುವುದು ನೈತಿಕವಾಗಿ ಕೂಡ ತಪ್ಪಾಗಿದೆ. ಯಾರನ್ನು ಸರಿಯಾಗಿ ತಿಳಿದುಕೊಳ್ಳದೆ ನಾವು ತೀರ್ಪು ಕೊಡುವುದು ಸರಿಯಲ್ಲ. ಸ್ನೇಹಿತರೆ, ಈ ಕಥೆಯನ್ನು ಕೇಳಿ ನಿಮಗೆ ಏನು ಅರ್ಥವಾಯಿತು ಎನ್ನುವುದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾವು ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.